ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚೆಗೆ ರಾಕೆಟ್ ತರ ಮೇಲೆ ಹೋಗ್ತಿದ್ದಂಥ ವಾರಿ ರಿನ್ಯೂವಬಲ್ಸ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಸ್ಟಾಕಲ್ಲಿ ಲಾಸ್ಟ್ ಟೆನ್ ಫಿಫ್ಟೀನ್ ಡೇಸ್ ಇಂದ ಒಳ್ಳೆ ಕರೆಕ್ಷನ್ ಕಂಡು ಬರ್ತಾ ಇದೆ. ಇಂಥ ಸಮಯದಲ್ಲಿ ಅಬ್ವಿಯಸ್ಲಿ ಹಲವಾರು ಡೌಟ್ಗಳು ಇನ್ವೆಸ್ಟ್ ಮಾಡಿರೋರಿಗೆ ಬರುತ್ತೆ. ಜೊತೆಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಲಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಿದೆ. ಅವುಗಳಿಗೆಲ್ಲ ಕೂಡ ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತೀನಿ. ನಾನಿಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಶೇರ್ ಮಾಡ್ತೀನಿ. ಸೊ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸ್ಟಾಕ್ ಯಾವುದು ಅಂತ ನಿಮ್ಗಂತೂ ಈಗಾಗಲೇ ಗೊತ್ತಿದೆ. ನೋಡ್ಬೋದು, ಇವತ್ತು ಕೂಡ ಸರ್ಕ್ಯೂಟ್ಸ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಯಾವ ಸ್ಟಾಕ್ ಸರ್ಕ್ಯೂಟ್ ಅಲ್ಲಿ ಮೇಲೆ ಹೋಗುತ್ತೋ ಆ ಸ್ಟಾಕ್ ಕೆಳಗಡೆ ಬರುವಾಗ್ಲೂ ಕೂಡ ಸರ್ಕ್ಯೂಟ್ ಅಲ್ಲಿ ಕೆಳಗಡೆ ಬರುತ್ತೆ ಅಂತ. ಆಬ್ವಿಯಸ್ಲಿ ಸರ್ಕ್ಯೂಟ್ ಅಲ್ಲಿ ಮೇಲೆ ಹೋಗುವಾಗ ಎಲ್ರಿಗೂ ಕೂಡ ಖುಷಿನೇ, ಎಸ್ಪೆಷಲಿ ಬೈ ಮಾಡಿರೋರ್ಗಂತೂ ಖುಷಿ ಇದ್ದೇ ಇರುತ್ತೆ. ಬಟ್ ಸರ್ಕ್ಯೂಟ್ ಅಲ್ಲಿ ಕೆಳಗಡೆ ಬರುವಾಗ ಅಬ್ವಿಯಸ್ಲಿ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ, ಜೊತೆಗೆ ಭಯ ಕೂಡ ಇರುತ್ತೆ. ಸೊ ಈ ಸ್ಟಾಕ್ ಇನ್ನು ಎಲ್ಲಿವರೆಗೂ ಕೆಳಗಡೆ ಹೋಗ್ಬೋದಪ್ಪ ಅಂತ. ಇನ್ ಕೇಸ್ ನಾವು ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ನ ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, more than twenty percent down fall stock ಅಲ್ಲಿ ಕಂಡು ಬಂದಿದೆ. ಕಂಟಿನ್ಯೂಸ್ ಸರ್ಕ್ಯೂಟ್ ಇಲ್ಲಿ ಮಾತ್ರ ಒಂದಿನ ಟ್ರೇಡ್ ಆಗಿತ್ತು, ನಂತರ ಕಂಟಿನ್ಯೂಸ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಾ ಇದೆ ಸ್ಟಾಕ್. ಹಾಗೆ ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಮಂತ್ ಅಲ್ಲೂ ಕೂಡ ನೋಡಬಹುದು ಟ್ವೆಂಟಿ ಏಟ್ ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ನಂತರ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು nearly six hundred percent returns ಅನ್ನು ಕೊಟ್ಟಿದೆ. ಮೇ ಏಳರ ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ತರ್ಟಿ ಸೆವೆನ್ ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಅಂದ್ರೆ ಜಸ್ಟ್ ಫಿಫ್ಟೀನ್ ಡೇಸ್, ಮೇ ಏಳು ಇವತ್ತು ಇಪ್ಪತ್ತೆರಡು, ಹದಿನೈದು ದಿನದಲ್ಲಿ ಮೂವತ್ತೇಳು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಹಾಗಾದ್ರೆ ಇಲ್ಲಿ ಏನಾದರೂ ಸಮಸ್ಯೆನಾ ಅಂತ ನೋಡೋದಾದ್ರೆ ಸೊ ಖಂಡಿತ ಆಸ್ ಆಫ್ now ಅಂತ ಯಾವುದೇ ಸಮಸ್ಯೆ ಕಂಡು ಬಂದಿಲ್ಲ ಸ್ಟಾಕ್ ಅಲ್ಲಿ. ಹಾಗಾದ್ರೆ ಡೌನ್ ಫಾಲ್ ಯಾಕೆ ಅಂತ ತುಂಬಾ ಜನ ಪ್ರಶ್ನೆ ಮಾಡಬಹುದು. ಇದಕ್ಕೆ ಉತ್ತರ, ಆರು ತಿಂಗಳಲ್ಲಿ ಆರ್ನೂರು ಪರ್ಸೆಂಟ್ ರ್ಯಾಲಿ ಹೋದಂತ ಸ್ಟಾಕ್ ಖಂಡಿತ ಒಂದಲ್ಲ ಒಂದ್ ಕಡೆಯಿಂದ ಕರೆಕ್ಷನ್ ಆದೇ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ನೀವು ಈ ಸ್ಟಾಕ್ ಅಂತಲ್ಲ, ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತ ಯಾವುದೇ ಸ್ಟಾಕ್ ತಗೊಳ್ಳಿ, ಯಾವ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬರುತ್ತೋ ಆ ಒಂದು ಒಳ್ಳೆ ರ್ಯಾಲಿಯ ನಂತರ ಒಂದಲ್ಲ ಒಂದ್ ಕಡೆಯಿಂದ ಡೌನ್ ಫಾಲ್ ಬಂದೇ ಬರುತ್ತೆ. ಆದ್ರೆ ಅದು ಎಲ್ಲಿಂದ ಬರುತ್ತೆ ಯಾರಿಗೂ ಗೊತ್ತಿರೋದಿಲ್ಲ. ಈಗ ವಾರಿ ರಿನ್ಯೂವಬಲ್ಸ್ ಅಲ್ಲಿ ಬರ್ತಾ ಇರೋದು ಅದೇ ರೀತಿ ಡೌನ್ ಫಾಲ್ ಅಷ್ಟೇ. ನಾವು ಸಾಕಷ್ಟು ಸಲ ಅನ್ಕೊಂಡ್ವಿ ಇಲ್ಲಿಂದ ಬರುತ್ತಾ ಅಂತ, ಬಂತು, ಆದ್ರೆ ಜಾಸ್ತಿ ಬರ್ಲಿ. ನೋಡ್ಬೋದು ಟ್ವೆಂಟಿ ಟೂ ಪರ್ಸೆಂಟ್ ನಂತರ ರ್ಯಾಲಿ ಬಂತು. ಮತ್ತೆ ಇಲ್ಲೇನಾದ್ರು ಡೌನ್ ಆಗ್ಬೋದಾ ಅನ್ಕೊಂಡ್ವಿ, ಮತ್ತೆ ನೋಡ್ಬೋದು ಫೋರ್ಟೀನ್ ಪರ್ಸೆಂಟ್ ಡೌನ್ ಆಯ್ತು, ಮತ್ತೆ ರ್ಯಾಲಿ ಬಂತು. ಸೊ ಮತ್ತೆ ಇಲ್ಲಿ ಬಂದ್ಮೇಲೆ ಇಲ್ಲಿ ಡೌನ್ ಫಾಲ್ ಆಗ್ಬೋದಾ ಅನ್ನೋ ರೀತಿ ಸಿಚುಯೇಷನ್ ಇತ್ತು, ಮತ್ತೆ ಅಷ್ಟೊಂದು ದೊಡ್ಡ ಡೌನ್ ಫಾಲ್ ಆಗ್ಲಿಲ್ಲ, ಮತ್ತೆ ರ್ಯಾಲಿ ಬಂತು. ಮತ್ತೆ ಈಗ ಹೈಯಿಂದ thirty seven thirty eight percent down fall ಕಂಡು ಬಂದಿದೆ. ಎಸ್ಪೆಷಲಿ ಸ್ಟಾಕ್ ನಾನು ಮೊದಲಿಗೆ ಹೇಳಿದಾಗೆ ರಾಕೆಟ್ ತರ ಮೇಲೆ ಹೋಗಿದೆ. ಆರು ತಿಂಗಳಲ್ಲಿ ಆರ್ನೂರು ಪರ್ಸೆಂಟ್ ಅಂದ್ರೆ ಅಲ್ಲೇ ನೀವು ಅರ್ಥ ಮಾಡ್ಕೊಳ್ಬಹುದು. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ತೌಸಂಡ್ ಪರ್ಸೆಂಟ್, ಅದು ಕೂಡ ಮೂವತ್ತೇಳು ಪರ್ಸೆಂಟ್ ಡೌನ್ ಫಾಲ್ ನ ನಂತರ. ಇನ್ ಕೇಸ್ ಈ ಮೂವತ್ತೇಳು ಪರ್ಸೆಂಟ್ ಡೌನ್ ಇಲ್ಲ ಅಂತಂದ್ರೆ ನಾವು ಐಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ತೌಸಂಡ್ ಸಿಕ್ಸ್ ಫಿಫ್ಟಿ ಪರ್ಸೆಂಟ್ ಆಗುತ್ತೆ. ಸೊ ಎಷ್ಟು ಒಳ್ಳೆ ರ್ಯಾಲಿ ಕಂಡು ಬಂದಂತ ಸ್ಟಾಕ್ ಒಂದಲ್ಲ ಒಂದು ಕಡೆಯಿಂದ ಕರೆಕ್ಷನ್ ಆದೇ ಆಗುತ್ತೆ. ಸೊ ಈಗ ಆ ಕರೆಕ್ಷನ್ ಬರ್ತಾ ಇದೆ. ಇದು ರಿಯಲ್ ಟೈಮ್ ಜನರ ಪೇಷನ್ಸ್ ಅನ್ನ ಚೆಕ್ ಮಾಡೋದು. ಯಾಕಂದ್ರೆ ಇಷ್ಟು ದಿನ one side of the coin ಅಷ್ಟೇ ನೋಡಿದ್ರು ಇದರಲ್ಲಿ ಇನ್ವೆಸ್ಟ್ ಮಾಡಿದವರು. ಈಗ other part of the coin ಅಂದ್ರೆ ನಾಣ್ಯದ ಇನ್ನೊಂದು ಮುಖ ಕಾಣ್ತಾ ಇದೆ ಅಷ್ಟೇ ಸ್ಟಾಕ್ ಅಲ್ಲಿ. ಇದು ಯಾವತ್ತಾದ್ರೂ ಒಂದಿನ ಬರುವಂತದ್ದೇ, ಕರೆಕ್ಷನ್ ಬರುವಂತ ಚಾನ್ಸಸ್ ಇಲ್ವೇ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ, ಬಂದೇ ಬರುತ್ತೆ, ಅದು ಇವಾಗ ಬರ್ತಿದೆ ಅಷ್ಟೇ. ಇಲ್ಲಿ ಮೂಡುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ಡೌನ್ ಫಾಲ್ ಬರ್ತಾ ಇದೆ, ಇಂಥ ಸಮಯದಲ್ಲಿ ನಾವು ಹೋಲ್ಡ್ ಮಾಡ್ಬೇಕಾ ಸೆಲ್ ಮಾಡ್ಬೇಕಾ? ಇದು ಎಲ್ರಿಗೂ ಮೂಡುವಂತ ಪ್ರಶ್ನೆ. ಇದಕ್ಕೆ ಉತ್ತರನ ಖಂಡಿತ ನೀವೇ ಡಿಸೈಡ್ ಮಾಡ್ಬೇಕು. ಬಟ್ ಇಲ್ಲಿ ನಾನು ಕಂಪನಿಗೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಆ ಸ್ಟಾಕ್ಗಳಲ್ಲಿ ಫಿಫ್ಟಿ ಕಂಪನಿಯ ಬಿಸ್ನೆಸ್ ಬಗ್ಗೆ ಅಂತೂ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ, ಸಾಕಷ್ಟು ಸಲ ನಾನು ಕೂಡ ಕವರ್ ಮಾಡಿದ್ದೀನಿ. Solar E P C, solar panels ಹಾಗೆ ಇನ್ವರ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಲ್ಲೇ ನೋಡಬಹುದು P V modules, inverter, solar products ಇದೆಲ್ಲನೂ ಕೂಡ ಈಗಾಗಲೇ ಗೊತ್ತಿರುವಂತ ವಿಷಯ. ಉಳಿದಂತೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ reserves two thirty eight crores ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಬೆಳೀತಾ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಹತ್ತು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ನೂರ ಹದಿನಾರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಕೂಡ ಚೆನ್ನಾಗೇ ಇದೆ. ಸೊ ಇಲ್ಲೂ ಕೂಡ ಓಕೆ ಪಾಸಿಟಿವ್ ಪಾಯಿಂಟ್ ಇದೆ ಅಂತಾನೆ ಅಂದ್ಕೊಳ್ಬಹುದು. ಸೊ ನಂತರ ಕಂಪನಿಯ ಪಿ ಅಂಡ್ ಎಲ್ ಗೆ ಬಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ, ಸೊ ಇಲ್ಲೂ ಕೂಡ ನೋಡಬಹುದು ಪರ್ಫಾರ್ಮೆನ್ಸ್ ಓವರ್ the years ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. Especially twenty two, twenty three, twenty four ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ರೆವಿನ್ಯೂ ನಲ್ಲಿ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೆಗೆಟಿವ್ ಇದ್ದದ್ದು ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ ಕೆಲವೊಂದು ಅಲಿಗೇಷನ್ಸ್ ಎಸ್ಪೆಷಲಿ ಇತ್ತೀಚೆಗೆ ಇದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ನಮ್ಮ ಕೆಲವು ವ್ಯೂವರ್ಸ್ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಲವಾರು ಸಲ ಕೇಳಿದ್ರು, ನಾನು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯ ಪ್ರೂಫ್ ಅಂತೂ ನನಗೆ ಸಿಗ್ತಾ ಇಲ್ಲ. ಸೊ ನಾನು ಗೂಗಲ್ ಮಾಡಿ ಕೂಡ ನೋಡಿದೆ ಅಲಿಗೇಷನ್ಸ್ ಆನ್ ವಾರಿ ರಿನ್ಯೂವಬಲ್ಸ್ ಅಂತ. ಇಲ್ಲೂ ಕೂಡ ಯಾವುದೇ ಮೆಟೀರಿಯಲ್ ಇಂಪ್ಯಾಕ್ಟ್ ಮಾಡುವಂತ ಪಾಯಿಂಟ್ ನನಗೆ ಸಿಗ್ತಾ ಇಲ್ಲ. ಸೊ ಅಂದ್ರೆ ಅಲಿಗೇಷನ್ ಏನಂತಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ನಂಬರ್ಸ್ ಅನ್ನ ಈ ನಂಬರ್ಸ್ ಅನ್ನ ಮ್ಯಾನಿಪುಲೇಟ್ ಮಾಡಿ ತೋರಿಸ್ತಾ ಇದೆ ಅಥವಾ ಇನ್ಫ್ಲೇಟೆಡ್ ನಂಬರ್ಸ್ ಅನ್ನ ತೋರಿಸ್ತಿದೆ ಅನ್ನುವಂತ ಆರೋಪ. ಇದು ಜಸ್ಟ್ ಆರೋಪ ಅಷ್ಟೇ, ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಕೆಲವು ಕಡೆ ಕೆಲವರು ಇದನ್ನ ಹೈಲೈಟ್ ಮಾಡ್ತಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ನಮ್ಗೆ ಇದರ ಬಗ್ಗೆ ಕನ್ಫರ್ಮೇಶನ್ ಯಾವಾಗ ಸಿಗುತ್ತೆ ಅಂತಂದ್ರೆ, ಇನ್ ಕೇಸ್ ಏನಾದ್ರೂ ಸೆಬಿ ಇವ್ರ ಮೇಲೆ ಆಕ್ಷನ್ ತಗೊಳಕ್ ನಿಂತ್ರೆ ಅಥವಾ ಎನ್ಕ್ವೈರಿ ಮಾಡಕ್ ನಿಂತ್ರೆ, ಸೊ ಅಂತ ಸಮಯದಲ್ಲಿ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಮಗೆ ಗೊತ್ತಾಗುವಂತ ಸಾಧ್ಯತೆಗಳು ತುಂಬಾನೇ ಕಡಿಮೆ. ಬಟ್ ಇದು ನಿಜಾನ ಸುಳ್ಳ ಅದು ಕೂಡ ಗೊತ್ತಿಲ್ಲ. ಯೂಶಲಿ ಯಾಕೆ ಇಂಥ ಆರೋಪಗಳು ಬರುತ್ತೆ ಅಂತಂದ್ರೆ, ಈ ರೀತಿ ಬಿಗ್ ಬದಲಾವಣೆಗಳು ಆದಾಗ ನಂಬರ್ಸ್ ಅಲ್ಲಿ, ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬರೀ ಎರಡು ಕೋಟಿ ರೆವೆನ್ಯೂ, ನಂತರ ಹತ್ತೊಂಬತ್ತರಲ್ಲಿ ಏಳು, ಇಪ್ಪತ್ತರಲ್ಲಿ ಆರು, ನಂತರ ಹದಿಮೂರು, ನಂತರ ಸಡನ್ ಆಗಿ ನೂರ ಅರವತ್ತೆರಡು, ನೆಕ್ಸ್ಟ್ ಅದಕ್ಕಿಂತ ಡಬಲ್ ಮುನ್ನೂರ ಐವತ್ತೊಂದು, ನೆಕ್ಸ್ಟ್ ಅದಕ್ಕಿಂತ ಡಬಲ್ ಎಂಟುನೂರ ಎಪ್ಪತ್ತಾರು. ಸೊ ಈ ರೀತಿ ಮೋರ್ ದನ್ ಡಬಲ್ ಪ್ರತಿ ವರ್ಷ ಆಗ್ತಾ ಇರೋದು ಕೂಡ ಅನುಮಾನಗಳಿಗೆ ಕಾರಣ ಆಗ್ತಿದೆ ಅಂತ ಹೇಳ್ಬೋದು ಕೆಲವರಿಗೆ. ಅದು ಎಲ್ರಿಗೂ ಅಲ್ಲ, ಕೆಲವರಿಗೆ. ಯಾಕಂದ್ರೆ ಈ ಹಿಂದೆ ಹಲವಾರು ಕಂಪನಿಗಳು ಈ ರೀತಿಯ ಕೆಲಸವನ್ನ ಮಾಡಿದವೆ. ಈವನ್ ನಾವು ಬ್ರೈಟ್ ಕಾಮ್ ಗ್ರೂಪ್ ಸ್ಟ್ರಗಲ್ ಮಾಡ್ತಿರೋದೇ ಈ ಕಾರಣಕ್ಕೆ. ಅವರು ಕೂಡ ಇನ್ಫ್ಲೇಟೆಡ್ ನಂಬರ್ಸ್ ಅನ್ನ ತೋರಿಸಿದ್ದಾರೆ ಅನ್ನುವಂತ ಅಲಿಗೇಷನ್ಸ್ ಮೇಲೆ ಎನ್ಕ್ವೈರಿ ಕೂಡ ನಡೀತಾ ಇದೆ. ಅದೇ ಕಾರಣಕ್ಕೆ ಆ ಕಂಪನಿ ಸ್ಟ್ರಗಲ್ ಮಾಡ್ತಿದೆ ಈವನ್ ಟುಡೇ. ಹಾಗೆ ಮುಂದಿನ ತಿಂಗಳಿಂದ ಟ್ರೇಡಿಂಗ್ ಕೂಡ ಸ್ಟಾಪ್ ಆಗುವಂತ ಸಾಧ್ಯತೆ ಇದೆ. ಸೊ ಅಂತ ಸಮಸ್ಯೆಯಲ್ಲಿ ನರಳುತ್ತಿದೆ ಆ ಕಂಪನಿ ಇದೇ ರೀತಿ ಅಲಿಗೇಷನ್ಸ್ ನ ಕಾರಣಕ್ಕೆ. ಬಟ್ ಇಲ್ಲಿ ಇಲ್ಲಿವರೆಗೂ ಇರುವಂತ ಮಾಹಿತಿಯನ್ನ ನೋಡಿದ್ರೆ ಖಂಡಿತ ಇದು ಜಸ್ಟ್ ಆರೋಪ ಮಾತ್ರ. ಇನ್ನು ಸೆಬಿ ಕೂಡ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಹಾಗೆ ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಾಗ್ಬೇಕು ಅಂದ್ರೆ ತುಂಬಾನೇ ಕಷ್ಟದ ವಿಚಾರ ಅಂತ ಹೇಳ್ಬೋದು ಇದು ಗೊತ್ತಾಗೋದು. ಒನ್ಸ್ ಯಾವಾಗ ಸೆಬಿ ಆಕ್ಷನ್ ತಗೊಳಕ್ಕೆ ನಿಲ್ಲುತ್ತೆ, ಅಲ್ಲಿವರೆಗೂ ಕೂಡ ರಿಟೇಲ್ ಇನ್ವೆಸ್ಟರ್ಗಳಿಗೆ, ನಮ್ಮ ನಿಮ್ಮಂತ ಸಣ್ಣ ಇನ್ವೆಸ್ಟರ್ಗಳಿಗೆ ಇದ್ರ ಬಗೆಗಿನ ಪ್ರಾಪರ್ ಮಾಹಿತಿ ಸಿಗೋದು ತುಂಬಾನೇ ಕಷ್ಟ. ಅದನ್ನ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇದು ಜಸ್ಟ್ ಅಲಿಗೇಷನ್ ಅಷ್ಟೇ, ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀನಿ ಕೆಲವರು ಹೇಳ್ತಿರೋ ಪ್ರಕಾರ. ಬಟ್ ಈಗ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬರ್ತಿರೋದ್ರಿಂದ ಅದು ನಿಜ ಏನೋ ಅನ್ಸ್ಬಿಡುತ್ತೆ. ಬಟ್ ಇಲ್ಲಿ ಡಬಲ್ ಆಗ್ಲಿಕ್ಕೆ ಕಾರಣ ಕೂಡ ಇದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸೋಲಾರ್ ಪವರ್ ಸೆಕ್ಟರ್ ಅಲ್ಲಿ ತುಂಬಾನೇ ದೊಡ್ಡ ಮಟ್ಟದ ಗ್ರೋತ್ ಕಂಡು ಬರ್ತಾ ಇದೆ. ಈ ಕಂಪನಿ ಸೋಲಾರ್ ಪನೆಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಇನ್ವರ್ಟರ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಸೋಲಾರ್ ಪವರ್ ಜನರೇಟ್ ಆಗಿದ್ದನ್ನ ಸ್ಟೋರ್ ಮಾಡ್ಬೇಕಲ್ಲ, ಅದಕ್ಕೆ ಇನ್ವರ್ಟರ್ಸ್ ಬೇಕಾಗುತ್ತೆ. ಆ ಸೆಕ್ಟರ್ ಅಲ್ಲಿ ಅಥವಾ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಚೀನಾದಿಂದ ಬರುವಂತ ಕೆಲವು ಪ್ರಾಡಕ್ಟ್ ಗಳಿಗೆ, ಎಸ್ಪೆಷಲಿ ಸೋಲಾರ್ ಪನೆಲ್ಸ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ರಿಸ್ಟ್ರಿಕ್ಷನ್ ಕೂಡ ನಮ್ಮ ಸರ್ಕಾರ ಹಾಕಿದೆ. ಸೊ ಮೇ ಬಿ ಅದು ಕೂಡ ಈ ರೀತಿಯ ಸೇಲ್ಸ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗಿರ್ಬೋದು. ಅದನ್ನು ಕೂಡ ನಾವು ಅಲ್ಲಗಳೆಯಕ್ಕಾಗೋದಿಲ್ಲ. ಇನ್ ಕೇಸ್ ನೀವು ಇಂಪೋರ್ಟ್ ಮಾಡ್ಕೊಳ್ತೀರಿ ಸೋಲಾರ್ ಪನೆಲ್ಸ್ ಅನ್ನ ಅಂತಂದ್ರೆ ಅದಕ್ಕೆ ಜಾಸ್ತಿ ಟ್ಯಾಕ್ಸ್ ಪೇ ಮಾಡ್ಬೇಕಾಗುತ್ತೆ. ಸೊ ಜಾಸ್ತಿ ಟ್ಯಾಕ್ಸ್ ಪೇ ಮಾಡಕ್ ಹೋದ್ರೆ ನಮ್ಮ ಲೋಕಲಿ ಪ್ರೊಡ್ಯೂಸ್ಡ್ ಪ್ರಾಡಕ್ಟ್ಸ್ ಅದಕ್ಕಿಂತ ಕಡಿಮೆ ಸಿಗುವಾಗ ಯೂಶಲಿ ಯಾರು ಇಂಪೋರ್ಟ್ ಮಾಡ್ಕೊಳಕ್ ಹೋಗೋದಿಲ್ಲ. ಹಾಗಾಗಿ ಕೆಲವೊಂದು ರಿಸ್ಟ್ರಿಕ್ಷನ್ ಕೂಡ ಸರ್ಕಾರ ಕೂಡ ಹಾಕಿದೆ. ಸೊ ಅದು ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ ಈ ಕಂಪನಿಯ ಪ್ರಾಡಕ್ಟ್ ಗಳ ಮೇಲೆ ತಂದಿರಬಹುದು. ಹಾಗಾಗಿ ಸೇಲ್ಸ್ ಕೂಡ ಜಾಸ್ತಿ ಆಗಿರ್ಬೋದು. ಇವೆಲ್ಲನೂ ಕೂಡ ಸಾಧ್ಯತೆಗಳು. ಬಟ್ ರಿಯಾಲಿಟಿ ನಮಗೂ ಗೊತ್ತಿಲ್ಲ. ಇನ್ ಕೇಸ್ ನಾವು last three four years performance ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಂಡು ಬಂದಿದೆ. ಇನ್ ಕೇಸ್ ಇದು ಆರ್ಗ್ಯಾನಿಕ್ ಗ್ರೋತ್ ಆಗಿದ್ರೆ, ಅಂದ್ರೆ ಕಂಪನಿಯ ಪ್ಯೂರ್ ಬಿಸ್ನೆಸ್ ಇಂದಾನೇ ಈ ರೀತಿ ಡೆವಲಪ್ಮೆಂಟ್ ಆಗಿದ್ರೆ, ಎಷ್ಟೇ ಅಲಿಗೇಷನ್ಸ್ ಬಂದ್ರು ಯಾವುದು ಕೂಡ ಮ್ಯಾಟರ್ ಆಗೋದಿಲ್ಲ. ಕಂಪನಿ ಆ ಎಲ್ಲ ಅಲಿಗೇಷನ್ಸ್ ಇಂದ ಕಮ್ ಬ್ಯಾಕ್ ಅನ್ನ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಬಟ್ ಹಾಗೆ ಏನ್ ಉಳಿದಂತೆ ಕೆಲವು ಪಾಯಿಂಟ್ಸ್ ಅನ್ನ ನಾವು ನೋಡೋದ, ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ seventy four point four six percent promoter holding ಇದೆ. ಇದೊಂದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ನೆನ್ಕೊಳ್ಬಹುದು. ಯಾಕೆಂತಂದ್ರೆ ಮೆಜಾರಿಟಿ ಪ್ರಮೋಟರ್ಸ್ ಇದಾರೆ. ಇಲ್ಲೇನೋ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಅಥವಾ ಹದಿನೈದು ಪರ್ಸೆಂಟ್ ಪ್ರಮೋಟರ್ಸ್ ಇಲ್ಲ. ಇನ್ ಕೇಸ್ ಲಾಸ್ ಆದ್ರೆ ಇವ್ರಿಗೆ ಜಾಸ್ತಿ ಲಾಸ್ ಆಗುತ್ತೆ. ಇನ್ ಕೇಸ್ ಆ ರೀತಿ ಏನಾದ್ರೂ ಆರೋಪಗಳು ನಿಜ ಆದ್ರೆ ಖಂಡಿತ ಅವ್ರಿಗೆ ಲಾಸ್ ಜಾಸ್ತಿ ಆಗೋದು. ಸೊ ಹಾಗಾಗಿ ನಾವು ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಇನ್ ಕೇಸ್ ನೀವು B C G promoter holding ನೋಡಿ ಎಷ್ಟಿದೆ ಅಂತ. ಯೂಶಲಿ ಹಂಗೇನಾದ್ರೂ ಸಮಸ್ಯೆಗಳಿದಾವೆ ಅಂತಂದ್ರೆ ಅಲ್ಲಿ ಗ್ರಾಜುಯಲ್ ಆಗಿ ಪ್ರಮೋಟರ್ಸ್ ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ. ಬಟ್ ಇಲ್ಲಿ ಆ ರೀತಿಯ ನಂಬರ್ಸ್ ಏನಿಲ್ಲ, ಚೆನ್ನಾಗೇ ಇದೆ. More than seventy four percent promoter holding ಇದೆ. ಎಫ್ ಐ ಎಸ್ ಕೂಡ ಇತ್ತೀಚೆಗೆ ಸ್ವಲ್ಪ ಹೋಲ್ಡಿಂಗ್ ಅನ್ನ ಬೈ ಮಾಡಿದ್ದಾರೆ. ಡಿ I S exit ಆಗಿದ್ದಾರೆ. Public twenty five percent holding ಇದೆ. ನಂತರ ನೀವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗಬೇಕು ಅಂತ ಕಂಪನಿಯ ಕಾನ್ ಕಾಲ್ ಒಂದ್ಸಲ ಬೇಕಿದ್ರೆ ಚೆಕ್ ಮಾಡಬಹುದು. ಇದು ಲಾಸ್ಟ್ ಕ್ವಾರ್ಟರ್ಲಿ ರಿಸಲ್ಟ್ ಬಂದಾಗ ನಡೆದಂತ ಕಾನ್ ಕಾಲ್ ನ ಟ್ರಾನ್ಸ್ಕ್ರಿಪ್ಟ್.
ಇಲ್ಲಿ ಇನ್ವೆಸ್ಟರ್ಸ್ ಕಂಪನಿಯ ಮ್ಯಾನೇಜ್ಮೆಂಟ್ಗೆ ಕೇಳಿರುವಂತಹ ಪ್ರಶ್ನೆಗಳು ಹಾಗೆ ಮ್ಯಾನೇಜ್ಮೆಂಟ್ ನ ಉತ್ತರ ಎರಡು ಕೂಡ ಇರುತ್ತೆ. ಇನ್ ಕೇಸ್ ಈ ರೀತಿ ಅಲಿಗೇಷನ್ಸ್ ಬರ್ತಾ ಇದೆ ಅಂತಂದ್ರೆ ಯೂಶಲಿ ಯಾರಾದ್ರೂ ಒಬ್ರು ಕಾನ್ಕಾಲಲ್ಲಿ ಪ್ರಶ್ನೆ ಮಾಡೇ ಮಾಡ್ತಾರೆ. ಸೊ ಅದಕ್ಕೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಉತ್ತರ ಕೊಟ್ಟಿರುತ್ತೆ. ಒಂದ್ಸಲ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ನಾನಂತೂ ನೋಡಿದೆ, ಎಲ್ಲೂ ಆ ರೀತಿಯ ಪ್ರಶ್ನೆಗಳು ಕಾಣ್ಲಿಲ್ಲ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇದನ್ನ ಎಲ್ಲಪ್ಪ ನಾವು ಹುಡ್ಕೋದು ಅಂತ ನೀವೇನಾದ್ರೂ ಅಂದ್ಕೊಂಡ್ರೆ, ಇಲ್ಲೇ ನಾನೀಗ ಸ್ಕ್ರೀನರ್ ಅಲ್ಲಿ ಇದ್ದೀನಿ. ಸ್ಕ್ರೀನರ್ ಅಲ್ಲಿ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಓಪನ್ ಮಾಡಿದ್ದೀನಿ. ಕೆಳಗಡೆ ಬಂದ್ರೆ ನೀವು ಇಲ್ಲಿ ನೋಡ್ಬೋದು, ಕಾನ್ ಕಾಲ್ಸ್ ಇಲ್ಲೇ ಇದೆ. ಈ ಕ್ವಾರ್ಟರ್ಲಿ ಟ್ರಾನ್ಸ್ಕ್ರಿಪ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ, ಪಿ ಪಿ ಟಿ ಮಾತ್ರ ಅವೈಲಬಲ್ ಇದೆ. ಸೊ ಲಾಸ್ಟ್ ಕಾನ್ ಕಾಲ್ ಇದೆ, ಬೇಕಿದ್ರೆ ಓದ್ಕೊಳ್ಬಹುದು. ನಾನೀಗ ಅದನ್ನೇ ಓಪನ್ ಮಾಡಿದ್ದು, ನೋಡ್ಬೋದು. ಇಲ್ಲಿ ಕೆಳಗಡೆ ಹೋದ್ರೆ ರೋಹನ್ ಪಾರಿಕ್ ಅವರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. My question stands that there was some plans of doing some backward integration in the company. So is that plan being executed? What's the plan for backward integration, sir? ಕಂಪನಿಯ ಮ್ಯಾನೇಜ್ಮೆಂಟ್ಗೆ ಕೇಳಿರುವಂತಹ ಪ್ರಶ್ನೆ. ಸೊ ಕಂಪನಿಯ ಮ್ಯಾನೇಜ್ಮೆಂಟ್ ಪರ್ಸನ್ ದಿಲೀಪ್ ಪಂಜ್ವಾನಿ ಅವರು ಆನ್ಸರ್ ಕೂಡ ಮಾಡಿದ್ದಾರೆ. I can you rephrase that question? Backward integration in E P C would be in what sense? ಅವರು ಇದು ಯಾವ ಸೆನ್ಸ್ ಅಲ್ಲಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಅವರು ಮತ್ತೆ ಆನ್ಸರ್ ಕೂಡ ಮಾಡಿದ್ದಾರೆ. ಅಂದ್ರೆ ಪ್ರಶ್ನೆಯನ್ನ ಎಲಾಬ್ರೇಟ್ ಮಾಡಿ ನಂತರ ನೋಡಬಹುದು. Okay, I think now I get your point. I think you must be talking about Waaree Energies again because they are in backward integration mode. ಈ ರೀತಿ ಕ್ವಶನ್ ಅಂಡ್ ಆನ್ಸರ್ ಟೈಪ್ ಅಲ್ಲಿ ಇರುತ್ತೆ. ಎಸ್ಪೆಷಲಿ ಈ ಕ್ವಾರ್ಟರ್ದು ಅಪ್ಡೇಟ್ ಆದಾಗ ನೋಡಿ ಒಂದ್ಸಲ, ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಸೊ ಪಿ ಪಿ ಟಿ ನೋಡೋದು ಏನೆಲ್ಲ ಮಾಹಿತಿಯನ್ನ ಕಂಪನಿ ಹಂಚ್ಕೊಂಡಿತ್ತು ಅಂತ. ಕಂಪನಿಯ ಸರ್ವಿಸಸ್ ಬೇಕಿದ್ರೆ ಇಲ್ಲಿ ಒಂದ್ಸಲ ನೋಡ್ಕೊಳ್ಬಹುದು. Solar modules, roof top solutions, off grid inverters, solar products, water pump and street lights, solar thermal solutions, energy storage solutions, floating solar module. ಹಾಗೆ ಕಂಪನಿಯ ಕ್ಲೈಂಟ್ಸ್ ಕೂಡ ನೋಡಬಹುದು, ಕ್ಲೈಂಟ್ಸ್ ಲಿಸ್ಟ್ ಎಷ್ಟು ದೊಡ್ಡ ಲಿಸ್ಟ್ ಇದೆ ಅಂತ. ನಂತರ ಕಂಪನಿಗೆ ಸಿಕ್ಕಂತ ಆರ್ಡರ್ಗಳನ್ನ ನೋಡೋಣ ನಾವು. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಂತ ಆರ್ಡರ್ಗಳ ಬಗ್ಗೆ ಕೂಡ ಇಲ್ಲಿ ಕಂಪನಿ ಮೆನ್ಷನ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, key order wins, nine eighty megawatt ground mounted solar power project Q four ಅಲ್ಲಿ ಸಿಕ್ಕಿರುವಂತದ್ದು. ನಾನೂರ ಐವತ್ತು ಮೆಗಾವ್ಯಾಟ್, ನಾನೂರ ಹನ್ನೆರಡು ಫೋರ್ ಮೆಗಾವ್ಯಾಟ್, ಹಾಗೆ ಎಪ್ಪತ್ತು ಮೆಗಾವ್ಯಾಟ್, ನಾಲ್ಕು megawatt, six hundred kilowatt, seventy eight megawatt, ಇವೆಲ್ಲನೂ ಕೂಡ ಇತ್ತೀಚಿನ ಆರ್ಡರ್ಗಳು. ಅವಾಗೆ ಕ್ಯೂ ತ್ರೀ ಕಡೆ ಒಂದ್ಸಲ ಗಮನ ಹರಿಸೋದಾದ್ರೆ ಕ್ಯೂ ತ್ರೀ ನಲ್ಲಿ ಸಿಕ್ಕಂತ ಪ್ರಾಜೆಕ್ಟ್ ಗಳು ನೋಡಬಹುದು. ಇಲ್ಲೂ ಕೂಡ ಕೆಲವೊಂದು ಕೀ ಪ್ರಾಜೆಕ್ಟ್ಸ್ ಇದಾವೆ. ಕ್ಯೂ ಟೂ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ one megawatt green hydrogen plant integrated with ecosystem of B O B basis, ಇದು ಕೂಡ ಸಿಕ್ಕಿತ್ತು ಹೈಡ್ರೋಜನ್ ಪ್ರಾಜೆಕ್ಟ್. ಕ್ಯೂ ಫೋರ್ ಅಲ್ಲೂ ಕೂಡ ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ ಸಿಕ್ಕಿದೆ. ಇವೆಲ್ಲನೂ ಕೂಡ key orders last Q two sorry Q three Q four ಅಲ್ಲಿ ಸಿಕ್ಕಿರುವಂತವು. ಇವುಗಳು ಕೂಡ ಒಳ್ಳೆ ಪ್ರಮಾಣದಲ್ಲಿ ಇದೆ. ಒನ್ಸ್ ಇವೆಲ್ಲ ರೆವೆನ್ಯೂ ಜನರೇಟ್ ಮಾಡೋ ಲೆವೆಲ್ಗೆ ಬಂದ್ರೆ ಅಬ್ವಿಯಸ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ನೀವು ಇವನ್ನೆಲ್ಲ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡ್ತೀರಿ ಅಂತಂದ್ರೆ ಈ ಡೌನ್ ಫಾಲ್ ಆಪರ್ಚುನಿಟಿ. ಇಲ್ಲ ಈ ಡೌನ್ ಫಾಲ್ ನೋಡಿ ನೀವು ಭಯಪಟ್ಟು ಎಕ್ಸಿಟ್ ಆಗ್ತೀರಿ ಅಂತಂದ್ರೆ ಅಬ್ವಿಯಸ್ಲಿ ಇನ್ ಕೇಸ್ ಒಳ್ಳೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಮುಂದೆ ಬಂದ್ರೆ ಆಗ ಸ್ಟಾಕ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಅದು ಲಾಸ್ ಎಕ್ಸಿಟ್ ಆದ್ರೆ. ಸೊ ಖಂಡಿತ ಮೂವತ್ತೇಳರಿಂದ ಮೂವತ್ತೆಂಟು ಪರ್ಸೆಂಟ್ ಡೌನ್ ಫಾಲ್ ಇದೆ. ಅಲಿಗೇಷನ್ಸ್ ಗೆ ಇದ್ರ ಮೇಲೆ ಇರುವಂತಹ ಆರೋಪಗಳಿಗೆ ಯಾವುದೇ ರೀತಿಯ ಮೆಟೀರಿಯಲ್ ನ್ಯೂಸ್ ಖಂಡಿತ ನಮಗೆ ಸಿಕ್ಕಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಏನಾದ್ರೂ ಬಂದ್ರೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಂದ್ರೆ ಅಂತ ಸಮಯದಲ್ಲಿ ನಾನು ಕೂಡ ಕವರ್ ಮಾಡಿ ತಿಳಿಸ್ಕೊಡ್ತೀನಿ.
ಬಟ್ ಆಸ್ ಆಫ್ now ಅಂತ ಸುದ್ದಿ ಮೇಲ್ನೋಟಕ್ಕೆ ಕಾಣ್ತಿಲ್ಲ, ಬಟ್ ನೋಡೋಣ. ಸೊ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆರ್ಡರ್ಗಳು ಕೂಡ ಒಳ್ಳೆ ಪ್ರಮಾಣದಲ್ಲಿ ಸಿಗ್ತಾ ಇದೆ. At the same time stock peak ಅಲ್ಲಿ ಇದೆ, ಪೀಕ್ ಇಂದ ಮೂವತ್ತೇಳು ಮೂವತ್ತೆಂಟು ಪರ್ಸೆಂಟ್ ಡೌನ್ ಆಗಿದೆ. ಅದು ಕೂಡ ಒಂದು ಒಳ್ಳೆ ಪಾಯಿಂಟ್. ಯಾಕಂದ್ರೆ ಯಾವ ಸ್ಟಾಕ್ ಒನ್ ಸೈಡೆಡ್ ಆಗಿ ರ್ಯಾಲಿ ಹೋಗುತ್ತೋ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅಂತೂ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಕರೆಕ್ಷನ್ ಆಗಿ ಕನ್ಸಾಲಿಡೇಟ್ ಆದ್ರೆ ಅದು ಕೂಡ ರೈಟ್ ಟೈಮ್. ನೋಡೋಣ ಕರೆಕ್ಷನ್ ಎಲ್ಲಿವರೆಗೂ ಹೋಗುತ್ತೆ ಅಂತ. ಕರೆಕ್ಷನ್ ಆದ ನಂತರ ಕನ್ಸಾಲಿಡೇಟ್ ಆಗಬೇಕು. ಈ ರೀತಿ ಮೊಮೆಂಟಮ್ಮೇ ಇರೋದಿಲ್ಲ ಸ್ಟಾಕ್ ಅಲ್ಲಿ. ಹೋದ್ರೆ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಮೇಲೆ ಹೋಗುತ್ತೆ, ಕೆಳಗಡೆ ಬಂದ್ರೆ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕೆಳಗಡೆ ಬರುತ್ತೆ. ಸೊ ಈ ರೀತಿ ಕನ್ಸಾಲಿಡೇಟ್ ಆಗಬೇಕು ಸ್ಟಾಕ್. ಸೊ ಅದು ರೈಟ್ ಟೈಮ್ ಯಾವುದೇ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಸೊ ಇದನ್ನು ಅಷ್ಟೇ, ಒಂದು ಒಳ್ಳೆ ರ್ಯಾಲಿ ಬಂದು ಕರೆಕ್ಷನ್ ಬರ್ತಾ ಇದೆ, ಬರ್ಲಿ, ಎಲ್ಲಿವರೆಗೂ ಬರುತ್ತೋ ಗೊತ್ತಿಲ್ಲ, ಬಟ್ ಕನ್ಸಾಲಿಡೇಟ್ ಆಗ್ಲಿ. ಸೊ ಒಂದಷ್ಟು ದಿನ, ಅಟ್ಲೀಸ್ಟ್ ಒಂದ್ ತಿಂಗಳು ಎರಡು ತಿಂಗಳು ಈ ರೀತಿ ಫ್ಲಾಟ್ ಲೈನ್ ಅಲ್ಲಿ ಟ್ರೇಡ್ ಆದ್ರೆ ಸೊ ಅದು ರೈಟ್ ಟೈಮ್ ಮತ್ತೆ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಯಾಕಂದ್ರೆ ಈಗಂತೂ ಬೀಳ್ತಿರೋಂತ ಕತ್ತಿ, ಸೊ ಅದನ್ನ ಹಿಡಿಯಕ್ ಹೋಗ್ಬಾರ್ದು, ಬಿಡ್ಬೇಕು ಬೀಳ್ಲಿಕ್ಕೆ. ಎಲ್ಲಿವರೆಗೂ ಬೀಳುತ್ತೆ ಬೀಳ್ಲಿ, ನಂತರ ನಾವು ಕ್ಯಾಚ್ ಮಾಡೋಕ್ ಟ್ರೈ ಮಾಡ್ಬೇಕು ಬಿದ್ದ ಮೇಲೆ. ಸೊ ಇರುವಂತ ವಿಷಯ ಎಲ್ಲ ಹೇಳಿದೀನಿ, ಕವರ್ ಮಾಡಿದೀನಿ ಸಾಕಷ್ಟು ವಿಚಾರಗಳನ್ನ. ಗೊತ್ತಿಲ್ಲ ಎಷ್ಟು ಜನರಿಗೆ ಕೊನೆವರೆಗೂ ನೋಡುವಂತ ಪೇಷನ್ಸ್ ಇತ್ತು ಅಂತ. ಇನ್ವೆಸ್ಟ್ ಮಾಡಿರೋರಾಗಿದ್ರೆ ಖಂಡಿತ ನೋಡಿರ್ತೀರಿ. ಸೊ ಕೊನೆವರೆಗೂ ನೋಡಿರೋರು ಎಸ್ ಅಂತ ಒಂದು ಫೀಡ್ಬ್ಯಾಕ್ ಕೊಡಿ, ನಾನು ಕೂಡ ತಿಳ್ಕೊಳ್ತೀನಿ ಎಷ್ಟು ಜನ ನೋಡಿದಿರಿ ಅಂತ. ಸೊ ನಾನು ಹೇಳೋದಿಷ್ಟೇ, ಅಲಿಗೇಷನ್ ಎಲ್ಲ ಕಂಪನಿಗಳಲ್ಲಿ ಇರುತ್ತೆ, ರಾಕೆಟ್ ತರ ಮೇಲೆ ಹೋದ್ಮೇಲೆ ಇದ್ದೇ ಇರುತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಈಗಂತೂ ಗೊತ್ತಿಲ್ಲ. ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ, ಬಟ್ ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.